Hi, hello, good morning, welcome back to our channel Shylu vlogs. ಅಯ್ಯೋ, ನನ್ನ ಹೈಲೈಟ್ಸ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಹಾಕ್ಸಿನೇ ಆಯಿತು, ಒಂದು 4-5 ಮಂತ್ಸ್ ಆಯಿತು. ಇನ್ನು ಹೈಲೈಟ್ಸ್ ಹಾಗೆ ಹೈಲೈಟು ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ 10 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಕ್ಲಾಸ್ಗೆ ಹೋಗಬೇಕು. ಸೊ ರೆಡಿ ಆಗಿದ್ದಾಯಿತು. ಮಮ್ಮಿ ಊರಿಗೆ ಹೋಗಿದ್ದಾರೆ, ಬುಜ್ಜಿ ಸ್ಕೂಲಿಗೆ ಕಳಿಸ್ದೆ. ಇನ್ನು ಡ್ಯಾಡಿ ಕೆಲಸ, ವಿಶು ಕೆಲಸ, ನಾನು ನನ್ನ ಕ್ಲಾಸ್ಗೆ ಹೋಗ್ಬೇಕು ಇವಾಗ. ಸೊ ಒಂದು ಖುಷಿಯಾದ ವಿಷಯ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಏನಪ್ಪ ಅಂತಂದರೆ ತುಂಬ ಜನ ಕೇಳ್ತಾ ಇದ್ರಿ, ಮೇಕಪ್ ಹೇಗೆ ಮಾಡ್ತೀರಾ, ಮಾಡಿ ತೋರಿಸಿ ನೋಡೋಣ, ಒಬ್ರಿಗೆ ಡೆಮೋನ ತೋರಿಸಿ ಅಂತ. ಸೊ ನಾವು ಪ್ರಾಕ್ಟೀಸ್ ಟೈಮಲ್ಲಿ ಮಾಡೆಲ್ಸ್ಗೆ ಮೇಕಪ್ ಮಾಡ್ತೀವಿ, ಪೋರ್ಟ್ಫೋಲಿಯೋಗೆ ಮೇಕಪ್ ಮಾಡ್ತೀವಿ. ಬಟ್ ಪ್ರಾಕ್ಟೀಸ್ ಇರುವಾಗ ನಮ್ಮ ಫ್ರೆಂಡ್ಸ್ಗೇನೆ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ಮಾಡ್ಬೋದು. ಸೊ ಹಾಗಾಗಿ ನಾನು ನನ್ನ ಫ್ರೆಂಡ್ಗೆ ಮೇಕಪ್ ಮಾಡಿದ್ದೀನಿ. ಕ್ವಿಕ್ಕಾಗಿ ಪಟಾಪಟ್ ಹಿಂಗೋಗಿ ಹಿಂಗೆ ಬರೋಷ್ಟ್ರಲ್ಲಿ ಮೇಕಪ್ ಮಾಡಿದ್ದೀನಿ ನಾನು. ಮೀನ್ಸ್ ಫಾಸ್ಟ್ ವರ್ಷನ್ಗೆ ಹಾಕಿದ್ದೀನಿ. ಸೊ ಇವಾಗ ನಾನು ಮೇಕಪ್ ವಿಡಿಯೋ ಬಗ್ಗೆ ಹೇಳಿದೆ ಅಲ್ವಾ, ಅದು ವಿಡಿಯೋನ ಕ್ವಿಕ್ಕಾಗಿ ತೋರಿಸಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನ್ಯಾಚುರಲ್ ಮೇಕಪ್ ಲುಕ್ಕು ಹೆಂಗೆ ಬಂದಿದೆ ಅಂತ ನೋಡಿ. ನ್ಯಾಚುರಲ್ ಬಟ್ ಅದು ವಾಟರ್ ಪ್ರೂಫ್, ತುಂಬ ಚೆನ್ನಾಗಿ ಬಂದಿದೆ ಅವರಿಗೆ. ನೀವು ಒನ್ ಟೈಮ್ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇವಾಗ ನಾನು ಮೇಕಪ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನನ್ನ ಫ್ರೆಂಡ್ಗೆ, ನಾನು ಅವರಿಗೆ ಮಾಡೆಲ್ ಆಗಿದ್ದೆ ಪ್ರಾಕ್ಟೀಸ್ಗೆ, ಪ್ರಾಕ್ಟೀಸ್ ಸೆಷನ್ಗೆ. ಸೊ ಇವಾಗ ಇವರೇ ನನಗೆ ಮಾಡೆಲ್ ಆಗಿ ಸಿಕ್ಕಿದ್ದಾರೆ. So she is pregnant. ನಾನು ಹೇಳಿದ್ದೆ ನಿಮಗೆ, ನನ್ನ ಫ್ರೆಂಡ್ ಒಬ್ಬರು ಪ್ರೆಗ್ನೆಂಟ್ ಇದ್ದಾರೆ ಅಂತ. ಸೊ ಅವ್ರಿಗೇನೆ ನಾನು ಇವಾಗ ಮೇಕಪ್ ಮಾಡ್ತಾ ಇದ್ದೆ. ಬಟ್ ಸೆನ್ಸಿಟಿವ್ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಪ್ರೆಗ್ನೆಂಟ್ ಇರಲಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇರಲಿ, ಅವರಿಗೆಲ್ಲ ಮೇಕಪ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂತ ಅಂದರೆ ಅಬ್ಸರ್ವ್ ಆಗೋದು ಗೊತ್ತಾಗುತ್ತೆ ನಮಗೆ. ಅದರಲ್ಲೂ ನನ್ನ ಫ್ರೆಂಡ್ ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಎಷ್ಟೇ ಫೌಂಡೇಶನ್ ಹಾಕಲಿ, ಎಷ್ಟೇ ಕನ್ಸಿಲರ್ ಹಾಕಲಿ, ಎಷ್ಟೇ ಬೇಸ್ ಕೂರಿಸ್ತಾ ಇದ್ರು ಸಡನ್ನಾಗಿ ಅದು ಅಬ್ಸರ್ವ್ ಮಾಡ್ಕೋತಾ ಇತ್ತು. ಬೇಸ್ ಮೇಲೆ ಬೇಸು, ಕೋಟ್ ಮೇಲೆ ಕೋಟ್ ಹಾಕಿದ್ರು ಅವ್ರಿಗೆ ನ್ಯಾಚುರಲ್ ಲುಕ್ ಥರನೇ ಕಾಣಿಸ್ತಾ ಇತ್ತು. ಒಬ್ಬೊಬ್ಬರು ಸ್ಕಿನ್ ಮೇಲೆ ಒಂದೊಂದು ಥರ. ನನ್ನ ಸ್ಕಿನ್ನು ಬೇಗ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ನಂದು ಒಂಥರ ಕಾಂಬಿನೇಷನ್ ಸ್ಕಿನ್ನು. ಸಮ್ಮರ್ಗೆ ಫುಲ್ ಆಯಿಲ್ ಆಗಿರುತ್ತೆ, ವಿಂಟರ್ ಬಂತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ನು, ಸ್ವಲ್ಪನೂ ಆಯಿಲ್ನೆಸ್ ಆಗಲ್ಲ. ನಂದು ಸೀಸನ್ಗೆ ಹೆಂಗಿರುತ್ತೆ ಹಾಗೆ ನಂದು ಕನ್ವರ್ಟ್ ಆಗ್ತಾ ಇರುತ್ತೆ ನನ್ನ ಸ್ಕಿನ್ ಕೂಡ. ಸೊ ಹಾಗಾಗಿ ನನ್ನ ಸ್ಕಿನ್ನು ನೀವು long lasting water proof makeup ಮಾಡಿ ಬಿಡಿ, ನಾನು ವಾಶ್ ಮಾಡೋವರೆಗೂ ಅದು ಹಾಗೆ ಇರುತ್ತೆ, ಬೇಸ್ ಹಾಗೆ ಕೂತಿರುತ್ತೆ. ಒಬ್ಬೊಬ್ರಿಗಂತೂ ಎಷ್ಟು ಬೇಗ ಅಬ್ಸರ್ವ್ ಆಗಿಬಿಡುತ್ತೆ ಅಂದರೆ ನನ್ನ ಫ್ರೆಂಡ್ಗೆನೇ ಟ್ರಯಲ್ ನೋಡಿ ಗೊತ್ತಾಯ್ತು ನಮಗೆ. ಬಟ್ ತುಂಬ ನ್ಯಾಚುರಲ್ ಲುಕ್ ಬರ್ತಾಯಿತ್ತು. ನಾನು ಇವರಿಗೆ ನ್ಯಾಚುರಲ್ ಲುಕ್ ರೀತಿನೇ ಮೇಕಪ್ ಮಾಡ್ತಾಯಿದ್ದಿದ್ದು. ಹೆಂಗೆ ಕಾಣಿಸ್ತಾರೆ ಎಕ್ಸಾಂಪಲ್, ಇವ್ರು ಸೀಮಂತಕ್ಕೆ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ, ಅಟೈರ್ ಆಗಿರ್ಬೋದು, ಇವರ ಕಾಸ್ಟ್ಯೂಮ್ ಎಲ್ಲ ಇತ್ತು ಅಂತ ಅಂದಿದ್ರೆ ಸೂಪರಾಗಿ ಕಾಣಿಸುತ್ತೆ ಮೇಕಪ್. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಿಫೋರಿಂದನೂ ನಾನು ತೋರಿಸ್ತಾ ಇದ್ದೀನಿ. ಪ್ರಾಕ್ಟೀಸ್ ಆಗಿರೋದ್ರಿಂದ ಮ್ಯಾಮ್ ಬಂದು ಬಂದು ನೋಡೋರು, ಹೇಳ್ತಾ ಇದ್ರು ಎಲ್ಲನೂ, ಹೀಗೆ ಹಾಗೆ ಕರೆಕ್ಟ್ ಇದೆ, ರಾಂಗ್ ಇದೆ ಅಂತ ಎಲ್ಲ.
ಸೊ ನಾವು ಕೂಡ ತಿದ್ಕೊಳ್ಳೋದು ತುಂಬಾ ಇರುತ್ತೆ. ಹಂಗಾಗಿ ಮ್ಯಾಮ್ ಕೂಡ ಬಂದು ಬಂದು ಹೇಳ್ತಾ ಇದ್ರು. ನಾನಿವಾಗ ಮೇಕಪ್ ಎಲ್ಲ ಮುಗಿಸಿ ಐ ಮೇಕಪ್ಪಿಗೆ ಬಂದಿದ್ದೀನಿ. ಇನ್ನು ಬ್ಲಷ್ ಬಾಕಿ ಇದೆ, ಹೈಲೈಟರ್ ಬಾಕಿ ಇದೆ. ಸೊ ನೋಡೋಣ ಎಲ್ಲ ಹಾಕಿದ್ಮೇಲೆ ಹೆಂಗೆ ಕಾಣಿಸ್ತಾರೆ. ಅವ್ರಿಗೆ ಕಾಂಟೋರ್ ಕೂಡ ಮಾಡಿದ್ದೀನಿ, ಯಾಕಂದರೆ ಚಬ್ಬಿ ಚಬ್ಬಿ ಆಗಿದ್ದಾರೆ ಅಲ್ವಾ. ಸೊ ಚಬ್ಬಿ ಚಬ್ಬಿ ಇರೋರಿಗೆ ಶೇಪ್ ಬರಬೇಕು ಅಂದರೆ ಕಾಂಟೋರ್ ಹಾಕಬೇಕು. ಸೊ ಇವಾಗ ಬೇಗ ಬೇಗ ಎಲ್ಲ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 1.5 ಅವರ್ಗೆಲ್ಲ ನಾವು ಕಂಪ್ಲೀಟಾಗಿ ಮೇಕಪ್ನ ಮುಗಿಸ್ತೀವಿ ಅಂತ ಹೇಳ್ಬೋದು. ಇವಾಗ ಒನ್ I makeup ಆಗಿದೆ. ಸೊ ಇಲ್ಲಿ ಬಂದು ಲ್ಯಾಶ್ ಆಗಿರ್ಬೋದು, ಲೆನ್ಸ್ ಅದು ಯಾವುದು ಯೂಸ್ ಮಾಡಿಲ್ಲ. ಜಸ್ಟ್ I makeup, mascara ಮತ್ತು ಕಾಜಲ್ ಇದರಿಂದನೇ, ಯಾಕಂದರೆ ಇವಾಗ ಬೇಡ ಅಂತ ಅಷ್ಟೆ. ಸೊ ಹೇರ್ ಸ್ಟೈಲ್ ಏನು ಮಾಡ್ತಿಲ್ಲ, ಜಸ್ಟ್ ಮೇಕಪ್ ಒಂದು ಫೇಸ್ ಹೆಂಗೆ ಬರುತ್ತೆ ಅಂತ. ನನಗೂ ಪ್ರಾಕ್ಟೀಸ್ ಅನ್ನೋದು ಯಾರಿಗೂ ಮಾಡಿಲ್ಲ, ಯಾರ ಮೇಲೂ ಕೂಡ ಮಾಡಿಲ್ಲ. ಫಸ್ಟ್ ಅಟೆಂಪ್ಟ್ ನನ್ನ ಫ್ರೆಂಡ್ಸಿಂದನೇ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಬಂದಿದೆ. ಇದು ನನ್ನ ಐಫೋನ್ ಕ್ಯಾಮ್ರಾದಲ್ಲೇ ತೆಗ್ದಿರೋದು, ಯಾವುದೇ ರೀತಿಯ ಫಿಲ್ಟರ್ ಹಾಕಿಲ್ಲ, ನ್ಯಾಚುರಲ್ ಆಗೇ ಬಂದಿದೆ. ನನಗೆ ಮೇಕಪ್ ಅಷ್ಟು ಸೂಟ್ ಆಗೋದಿಲ್ಲ, ಹಾಕಿದ ತಕ್ಷಣ ವೀಡಿಯೋ ಮಾಡೋದು, ಫೋಟೋ ತೆಗೆಯೋದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಬಟ್ ಸಿಂಧು ಅವ್ರಿಗೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ makeup. Eye makeup, simple makeup ಮಾಡಿದ್ದು ನಾನು. ಮುಹೂರ್ತಮ್ ಲುಕ್ ಎಲ್ಲ ಮಾಡ್ತಾರಲ್ಲ ಆ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ.
ಸೊ ಇಲ್ಲಿ ಬುಜ್ಜಿ ಮಲಗಿದ್ದಾನೆ ಸ್ಕೂಲಿಂದ ಬಂದು. ಇವಾಗ ಈ ಟೆಡ್ಡಿನ ಹಿಡ್ಕೊಬಿಟ್ಟಿದ್ದಾನೆ. ಇದನ್ನ ಅವನಿಗೆ ಸೆಕೆಂಡ್ ಇಯರ್ ಬರ್ಡೇಗೆ ಕೊಡ್ಸಿದ್ದು ನಾನು. ಸೊ ಹಿಡ್ಕೊಬಿಟ್ಟಿದ್ದಾನೆ ಇವಾಗ, ಅದನ್ನು ಮಲ್ಕೋಬೇಕಾದ್ರ ಜೊತೆನೆ ಅಂತ ಅಂದ್ಬಿಟ್ಟು. ಸೊ ಹೊರಗಡೆ ವೆದರ್ ಅಂತೂ ಹೆಂಗಿದೆ ಅಂತ ಅಂದರೆ ಫುಲ್ ಮಳೆ. ನಾನು ಬೆಳಗ್ಗೆ ತೋರಿಸ್ದೆ ವೀಡಿಯೋ ಮಾಡಬೇಕಾದ್ರೆ ಏನು ಮಳೆ ಇರಲಿಲ್ಲ, ಬಟ್ ಮಳೆ ಬಂದು ನಿಂತಿದೆ. ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ ಹೊರಗಡೆ ವೆದರ್, ನೀವು ನೋಡ್ತಾ ಇರ್ಬೋದು. ಬಟ್ ಚಳಿ ಚಳಿ ಫೀಲಿಂಗ್, ತುಂಬಾ ಚಳಿ ಚಳಿ ಫೀಲಿಂಗ್ ಇದೆ. ಗಾರ್ಡನ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಮಮ್ಮಿ ಇಲ್ಲ ಊರಿಗೆ ಹೋಗಿದ್ದಾರೆ ಅಂತ ಹೇಳಿದೆ. ಬುಜ್ಜಿನ ಕೂಡ ನಾನು ಕ್ಲಾಸ್ಗೆನೆ ಕರ್ಕೊಂಡು ಹೋಗಿದ್ದೆ. ಸೊ ಬಂದಿದ್ದು ಲೇಟ್ ಆಯ್ತು. ನಾನು ನಿದ್ದೆ ಬರೋಂಗಾಗ್ತಿದೆ ಇವಾಗ. ನಿದ್ದೆ ಮಾಡಿದ್ರೆ ಆಮೇಲೆ ನೈಟ್ ನಿದ್ದೆ ಮಾಡೋದು ಲೇಟು. ಸೊ ನಿದ್ದೆ ಏನು ಮಾಡ್ತಿಲ್ಲ ನಾನು. ಬುಜ್ಜಿಗೆ ನೂಡಲ್ಸ್ ಬೇಕಂತೆ, ನೂಡಲ್ಸ್ ರೆಡಿ ಮಾಡ್ಬೇಕು ಇವಾಗ. ಅವ್ನು ಎದ್ದೇಳೋ ಅಷ್ಟರಲ್ಲಿ ನೂಡಲ್ಸ್ಗೆಲ್ಲ ರೆಡಿ ಮಾಡಿಕೊಂಡು ವೀಡಿಯೋ ನೋಡಿಕೊಂಡು ಚೆನ್ನಾಗಿ ನೂಡಲ್ಸ್ ಮಾಡಬೇಕು ಸಖತ್ತಾಗಿರೋದನ್ನ. ನಾನು ಕೂಡ ಸ್ವಲ್ಪ ಮಳೇಲಿ ನೆನ್ಬಿಟ್ಟೆ. ಅಂದರೆ ಬುಜ್ಜಿನ ಕರ್ಕೊಂಡು ಬರೋಕ್ಕೆ ಹೋಗಿದ್ನಲ್ಲ, ಅವಾಗ ಅವ್ನಿಗೆಲ್ಲ ರೈನ್ ಕೋಟೆಲ್ಲ ಹಾಕ್ದೆ, ನಾನು ಹೆಲ್ಮೆಟ್ನು ತೆಗ್ದು ಅವನಿಗೆ ಹಾಕ್ಬಿಟ್ಟೆ. ಸೊ ಹಂಗಾಗಿ ಸ್ವಲ್ಪ ಚಳಿ ಚಳಿ ಫೀಲು. ಸೊ ಬನ್ನಿ ಇವಾಗ ನೂಡಲ್ಸ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಮಾತುಕತೆ ಆಡ್ತಾ ವಿಡಿಯೋನ ಮಾಡೋಣ. ಸೊ ಎಸ್, ಇವಾಗ ನೂಡಲ್ಸ್ ಮಾಡೋಣ ಅಂತ ಬಂದೆ. ಇಲ್ಲಿ ಬಿಸಿ ನೀರಿಗೆ ನೂಡಲ್ಸ್ ಏನಿದೆ ಅದನ್ನು ಹಾಕಿದ್ದೀನಿ. ಒಂದು 2 ಮಿನಿಟ್ಸ್ ಅಷ್ಟೇ, ಅದು ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ಅದನ್ನ ನೀರನ್ನ ಬಸ್ಬಿಡ್ಬೇಕು ಒಂದು ಇದಕ್ಕೆ. ಮತ್ತು ಅದ್ರಿಗೆ ಚೂರೇ ಚೂರು ಸಾಲ್ಟು ಮತ್ತು ಒಂದು 2 ಡ್ರಾಪ್ ಅಷ್ಟು ಎಣ್ಣೆನ ಹಾಕಿದ್ದೀನಿ, ಯಾಕಂದರೆ ಅದು ಹಂಗೆ ಉದುದ್ರಾಗಿರಬೇಕು ಅಂತ. ಮತ್ತು ಇಲ್ಲಿ ಟೊಮೆಟೊ ಸಾಸ್, ಚಿಲ್ಲಿ ಸಾಸ್ ಎಲ್ಲ ತೊಗೊಂಡಿದ್ದೀನಿ. ಸೋಯಾ ಸಾಸ್ ಸಿಗಲಿಲ್ಲ ಅಂತ ತೊಗೊಳ್ಳಿಲ್ಲ.
ವಿನೆಗರ್ ಬದಲಾಗಿ ಹುಳಿನ ಕೂಡ ಹಾಕೋದಲ್ವ, ನಿಂಬೆ ಹುಳಿ. ಸೊ ಇವಾಗ ಬೇಗ ಬೇಗ ನಾನು ವೆಜಿಟೇಬಲ್ಸ್, ಆನಿಯನ್ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಅಂದರೆ ಇದಕ್ಕೆ ಎಲೆಕೋಸು ಹಾಕಿದ್ರು ಚೆನ್ನಾಗಿರುತ್ತೆ, ಯಾವ ಎನಿ ವೆಜಿಟೇಬಲ್ಸ್ ಹಾಕಿದ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ, ಕ್ಯಾರೆಟ್, ಬೀನ್ಸ್ ಅಷ್ಟೇ ಹಾಕ್ತಾ ಇರೋದು, ಇನ್ನು ಕ್ಯಾಬೇಜ್ ಎಲ್ಲ ಇರಲಿಲ್ಲ. ಸೊ ಹಂಗಾಗಿ ಬೇಗ ಬೇಗ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಷ್ಟು ದಿನ ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ತಮ್ಮನ್ನೆಲ್ಲ ನೋಡಿದ್ದೀರ ನೀವು. ಏನಕ್ಕೆ ಅಂತ ಅಂದರೆ, ಅದೇ ನನ್ನ ಮೇಕಪ್ ಕೋರ್ಸ್ ಕಂಪ್ಲೀಟ್, ನನ್ನ ಕೋರ್ಸ್ ಮುಗೀತು, ಮೇಕಪ್ದು ಆಯಿತು. ನೀವು ಇವಾಗ ವಿಡಿಯೋ ನೋಡಿದ್ದೀರಾ ಸ್ಟಾರ್ಟಿಂಗಲ್ಲಿ ಅಂತ ಅನ್ಕೋತೀನಿ. ಎಲ್ಲರೂ ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕಿದ ತಕ್ಷಣ ನ್ಯಾಚುರಲ್ ಆಗಿದೆ, ನ್ಯಾಚುರಲ್ ಲುಕ್ ಥರ ಇದೆ ಅಂತ ಹೇಳಿದ್ರಿ. ಬಟ್ ಅದು ವಾಟರ್ ಪ್ರೂಫ್ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಅಂತ ಹೇಳ್ಬೋದು. ನನಗೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇನ್ನು ಮಾಡೆಲ್ಗೆ ಪೋರ್ಟ್ಫೋಲಿಯೋ ಮಾಡೋದಿದೆ, ಪೋರ್ಟ್ಫೋಲಿಯೋ ದಿನ ಮಾಡೆಲ್ಗೆ ಎಂತ ರೆಡಿ ಮಾಡ್ತೀನಿ ಅಲ್ವಾ, ಅದನ್ನೆಲ್ಲ ತೋರಿಸ್ತೀನಿ. ನಾನು ಡಿಫ್ರೆಂಟಾಗಿ ಪೋರ್ಟ್ಫೋಲಿಯೋಗೆ ನನ್ನ ಮಾಡೆಲ್ಗೆ ಸೆಲೆಕ್ಟ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ಎಂಜಾಯ್ ಮಾಡಿ. ಸೊ ಇಷ್ಟು ದಿನ I think 7 month ಆಯಿತು ನಾವು ಜಾಯ್ನ್ ಆಗಿ. ಬ್ಯೂಟಿಷಿಯನ್ ಕೋರ್ಸ್ ಆಗಿರ್ಬೋದು, ನೇಲ್ ಆರ್ಟ್ ಆಗಿರ್ಬೋದು, ಎಲ್ಲ ಮುಗಿದು ಮೇಕಪ್ ಕೂಡ. ಇನ್ನೇನು ನಾಳೆ ಒಂದಿನ ಹೋದರೆ ಕ್ಲಾಸ್ಗೆ, ನಾಳೆ ಒಂದು ಮುಹೂರ್ತಮ್ ಲುಕ್ ಶೂಟ್ ಮಾಡೆಲ್ನ ಕರೆಸ್ತಾ ಇದ್ದಾರೆ. ನಮ್ಮದು ಪ್ರಾಕ್ಟೀಸ್ ಎಲ್ಲ ಆಗಿದೆ, ಮುಗ್ದಿದೆ. ಬಟ್ ಮಾಡೆಲ್ಗೆ ನಾಳೆ ಮಾಡಿ ತೋರಿಸ್ತಾ ಇದ್ದಾರೆ. ಇನ್ನು ನಾಳೆ ಒಂದಿನ ಹೋದರೆ ಕಂಪ್ಲೀಟಾಗಿ ಮುಗಿಯುತ್ತೆ. ಸೊ ಅದು ಎಲ್ಲರೂ ಕೇಳ್ತಿದ್ರಲ್ವ, ನಿಮ್ದು ಯಾವಾಗ ಮುಗಿಯೋದು, ನಾವು ಬುಕ್ ಮಾಡ್ಬೇಕು ಫಂಕ್ಷನ್ಸ್ಗೆ ಅವ್ರ ಮ್ಯಾರೇಜ್ಗೆ ಅಂತ ಹೇಳ್ತಿದ್ರಿ ಅಲ್ವಾ. ಖಂಡಿತವಾಗ್ಲೂ ಮುಗೀತು. ಅಫೋರ್ಡಬಲ್ ರೇಂಜ್ಗೆ ನಾನು ಮೇಕಪ್ ಮಾಡ್ಕೊಡ್ತೀನಿ. ನೀವು ಒನ್ ಟೈಮ್ ನೋಡಿ, ಕಣ್ಣು ಉರಿತಾ ಇದೆ. ಸೊ ನನ್ನ ಮೇಕಪ್ನ ನೋಡಿ ನೀವು ಕೂಡ ನಾನು ಮೇಕಪ್ ಮಾಡಬೇಕು, ಶೈಲು ಹತ್ರ ಮೇಕಪ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಅವ್ರು ನನ್ನ ಇಷ್ಟಪಡೋರು ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು, ವಿಸಿಟಿಂಗ್ ಕಾರ್ಡ್ ಆಗಿರ್ಬೋದು, ಎಲ್ಲನೂ ಶೇರ್ ಮಾಡ್ತೀನಿ. ಶೇರ್ ಮಾಡಿದಾಗ ಖಂಡಿತವಾಗ್ಲೂ ಹೇಳ್ತೀನಿ ನಿಮಗೆ ಎಲ್ಲಿ ಶೇರ್ ಮಾಡಿದ್ದೀನಿ, ಹೇಗೆ ನನ್ನ ಕಾಂಟ್ಯಾಕ್ಟ್ ಮಾಡೋದು, ಪ್ರತಿಯೊಂದನ್ನು ಹೇಳ್ತೀನಿ. ಇದು ಒಂಥರ ಏನೋ ಖುಷಿಯಾದ ವಿಷಯ ಅಂತ ಹೇಳ್ಬೋದು. ಒಂದು ಕೋರ್ಸ್ ಅಂತ ಬಂದರೆ ಅದು ಕಂಪ್ಲೀಟಾಗಿ ನಾವು ಕಲ್ತಾದ್ಮೇಲೆ ಏನೋ ಒಂಥರ ತೃಪ್ತಿ ಅಂತ ಅನ್ಸೋದು, ಖುಷಿ ಕೂಡ ಆಗೋದು. ಸೊ ಹಂಗಾಗಿ ನನ್ನ ಕೋರ್ಸ್ ಕೂಡ ಮುಗೀತು. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು, ಯಾಕಂದರೆ ಕೇಳ್ತಾನೆ ಇದ್ರಿ, ನೀವು ಏನು ವರ್ಕ್ ಮಾಡ್ತಿದ್ದೀರಾ, ಏನು ಕಲಿತಿದ್ದೀರಾ ಅಂತನಾದರೂ ಹೇಳಿ ಅಂತ ತುಂಬ ಜನ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳ್ತಿದ್ರು. ಹಾಗಾಗಿ ನಿಮಗೂ ಕೂಡ ಈ ವಿಷಯದ ಬಗ್ಗೆ ಹೇಳೋಣ ಅಂತ ಶೇರ್ ಮಾಡಿದೆ. ಸೊ ಬನ್ನಿ ಇವಾಗ ನೂಡಲ್ಸ್ಗೆ ಕಟ್ ಮಾಡಿ ಮತ್ತೆ ಸಿಗ್ತೀನಿ ನಾನು.
ಸೊ ಫ್ರೆಂಡ್ಸ್, ಇವಾಗ ನಾನು ಒಂದು ಪಾತ್ರೆನ ಇಟ್ಟಿದ್ದೀನಿ. ಇದು ಕಾಯಲಿ. ಇದು ಕಾದ ನಂತರ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಇಲ್ಲಿಗೆ. ಅಂದರೆ ನಾವು ಜಾಸ್ತಿ ಹೊರಗಡೆ ತಿನ್ನಬೇಕು ಅಂತ ಇಷ್ಟಪಡ್ತೀವಿ, ಸಾಕು ಇಷ್ಟು ಎಣ್ಣೆ. ಸೊ ನೂಡಲ್ಸ್ ಎಲ್ಲ ಮನೇಲೇ ತಂದ್ಕೊಂಡ್ರೆ ಆರಾಮಾಗಿ ಮಾಡ್ಬೋದಲ್ಲ ಅಂತ. ನಾನು ಫಸ್ಟ್ ಟೈಮ್ ಅಲ್ಲ, ಒಂದು 2-3 ಸಲ ಟ್ರೈ ಮಾಡಿದ್ದೀನಿ. ಸಾಸ್ ಇಲ್ಲದೇನೂ ಕೂಡ ಟ್ರೈ ಮಾಡಿದ್ದೀನಿ. ಬಟ್ ಓಕೆ ಓಕೆ, ತಿನ್ನೋಕೆ ತುಂಬಾ ಇಷ್ಟ ಅಲ್ಲ, ತಿನ್ನಲೇಬಾರ್ದು ಅಂತಲೂ ಏನಿಲ್ಲ, ಬಟ್ ಓಕೆ ಅನ್ನೋ ರೀತಿ. ಸೊ ಇವಾಗ ಇದು ಎಣ್ಣೆ ಕಾಯಲಿ. ಈಗ ನಾನು ಏನೇನು ತೊಗೊಂಡಿದ್ದೀನಪ್ಪ ಅಂತ ಅಂದರೆ, ಇಲ್ಲಿಗೆ ಈರುಳ್ಳಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಬುಜ್ಜಿಗೆ ಇಷ್ಟ ಅಂತ ಮಾಡ್ತಾ ಇರೋದ್ರಿಂದ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಕ್ಯಾರೆಟ್ನ ನಾನು ಸ್ವಲ್ಪ ಓಕೆ, ಒಂದು ಕ್ಯಾರೆಟ್ನ ಈ ರೀತಿ ಪುಟ್ ಪುಟ್ಟ ಕಟ್ ಮಾಡಿದ್ದೀನಿ. ಒಂದು ಬೀನ್ಸ್ನ, ಒಂದಲ್ಲ ಒಂದು 3-4 ಬೀನ್ಸ್ನ ತೊಗೊಂಡಿದ್ದೀನಿ. ಓಕೆ, ಇವಾಗ ಇಲ್ಲಿಗೆ ಈರುಳ್ಳಿನ ಹಾಕೋಣ. ಮೊದಲು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಏನು ತೊಗೊಂಡಿದ್ನಲ್ಲ ಅದನ್ನು ಹಾಕಿ ಒಂದು ಒಳ್ಳೆ ಫ್ರೈ ಮಾಡೋಣ. ಅಂದರೆ ಇದು ತುಂಬ ಫ್ರೈ ಮಾಡೋ ನೆಸೆಸಿಟಿ ಇಲ್ಲ, ಜಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ಅಷ್ಟೇನೆ. ಇಲ್ಲಿಗೆ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಮಾಡ್ತಾ ಇರೋದ್ರಿಂದ ನೂಡಲ್ಸ್ನ ಎಷ್ಟು ಬೇಕು ಅಷ್ಟೇನೆ ಮಾಡ್ತಾ ಇರೋದು, ತುಂಬ ಏನು ಮಾಡ್ತಿಲ್ಲ ನಾನು. ಸೊ ನಮ್ಮಿಬ್ರಿಗೆ ಎಷ್ಟು ಬೇಕಲ್ವಾ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಫ್ರೈ ಆಗಲಿ. ಮಕ್ಳಿಗೆ ಇಷ್ಟ ಆಗಿರೋದನ್ನ ಮಾಡೋದಕ್ಕೇನೆ ಏನೋ ಒಂಥರ ಖುಷಿ. ಅವ್ರಿಗೆ ಹೊರಗಡೆ ಕೊಡಿಸಿ ಹೆಲ್ತ್ ಎಲ್ಲ ಹಾಳು ಮಾಡೋದಕ್ಕಿಂತ ಕೊಡ್ಸೋದನ್ನ ಕೊಡ್ಸೋಣ, ಮನೇಲಿ ಮಾಡುವಂಥದ್ದನ್ನ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕ್ಲಾಸಿಂದ ಬಂದೆ. ಇವಾಗ ಫ್ರೀ ಆಗಿದ್ದೀನಿ ಕೂಡ ಅಂದ್ಬಿಟ್ಟು ಅವ್ನು ಹೇಳೋ ಅಷ್ಟರಲ್ಲಿ ಮಾಡಿದೆ ಅಂತ ಅಂದರೆ ಅವ್ನ ಖುಷಿನೇ ಬೇರೆ ಥರ ಇರುತ್ತೆ. ನಾನು ತೋರಿಸ್ತೀನಿ ಅವ್ನು ಎದ್ಮೇಲೆ. ಸೊ ಓಕೆ, ಇವಾಗ ಅಲ್ಲಿಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಬೀನ್ಸ್ ಮತ್ತು ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿಗೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸೋಣ, ಯಾಕಂದರೆ ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು. ಸಾಸ್ ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸಾಸ್ನ ನೀವು ಅಚ್ಕಾರದ ಪುಡಿ, ಮೆಣಸು ಇದನ್ನ ಹಾಕೊಂಡು ನ್ಯಾಚುರಲ್ ಆಗೇ ಮಾಡ್ಬೋದು. ಬಟ್ ಸಾಸ್ ಹಾಕಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹೊರಗಡೆ ಫಾಸ್ಟ್ ಫುಡಲ್ಲೆಲ್ಲ ಏನು ಸಿಗುತ್ತೆ ಆ ರೀತಿ ಟೇಸ್ಟ್ನ ಕೊಡುತ್ತೆ ಅಂತ ಅಂದ್ಬಿಟ್ಟು ಸಾಸ್ ಎಲ್ಲ ಹಾಕೋದು. ಇವಾಗ ಚೆನ್ನಾಗಿನ್ನ ಮಿಕ್ಸ್ ಮಾಡೋಣ. ನಾನು ಒಂದು ಟೈಮ್ ನೂಡಲ್ಸ್ ಮಾಡೋದು ಒಂದು ಮೆಮೊರಿ ನನಗೆ. ನೂಡಲ್ಸ್ ಅಂದರೆ ನಾನು ಪ್ರೆಗ್ನೆಂಟ್ ಇರುವಾಗ ಒಂದು ಟೈಮ್ ನೂಡಲ್ಸ್ ಮಾಡಿದ್ದೆ ಕರೋನಾ ಟೈಮಲ್ಲಿ. ಸಾಸ್ ಇಲ್ಲ ಏನಿಲ್ಲ, ನೂಡಲ್ಸ್ ಜೊತೆ ಒಂದು ಪೌಡರ್ ಕೊಟ್ಬಿಟ್ಟಿದ್ರು, ಮ್ಯಾಗಿ ಕೊಡ್ತಾರಲ್ಲ ಹಾಗೆ. ಅದನ್ನ ಹಾಕ್ಬಿಟ್ಟು ಏನು ಹಾಕಿರ್ಲಿಲ್ಲ, ಈರುಳ್ಳಿ ಕ್ಯಾರೆಟ್ ಬೀನ್ಸ್ ಹಾಕ್ಬಿಟ್ಟು ಅದು ಹಾಕಿದೆ, ಡಬ್ಬ ಥರ ಇತ್ತು. ಬಟ್ ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ, ಪ್ರೆಗ್ನೆಂಟ್ ಅಲ್ವಾ, ಆಮೇಲೆ ಏನಾದರೂ ಅನ್ಕೋಬಿಡ್ತಾಳೆ ಅಂದ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅನ್ಕೊಂಡೆ, ಪಾಪ ತಿಂದಿದ್ರು. ಒಂಥರ ಕೆಟ್ಟದಾಗೆ ಮಾಡಿದೆ ಅಂತ ಹೇಳ್ಬೋದು, ನನಗೆ ತಿನ್ನೋಕ್ಕಾಗಲಿಲ್ಲ, ಅಷ್ಟು ಕೆಟ್ಟದಾಗಿತ್ತು ಅದು. ಸೊ ಇದು ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಇವಾಗ ಇದು ಫ್ರೈ ಆಗಿದೆ, ನೋಡ್ತಿದ್ದೀರಲ್ವ, ಸ್ವಲ್ಪ ಕಲರ್ ಟರ್ನ್ ಆಗಿದೆ. ಎಷ್ಟಾದರೆ ಸಾಕು. ಇಲ್ಲಿಗೆ ನಾನು ಇವಾಗ ಟೊಮೆಟೊ ಕೆಚಪ್ನ ಹಾಕ್ತಾ ಇದ್ದೀನಿ. ಇನ್ನೂ ಓಪನ್ನೇ ಮಾಡಿಲ್ಲ ಇದನ್ನ. ಟೊಮೆಟೊ ಸಾಸ್ ಸ್ವಲ್ಪ ಜಾಸ್ತಿನೇ ಇರಬೇಕು, ಚೆನ್ನಾಗಿರುತ್ತೆ, ಮಕ್ಳಿಗೆ ಕೂಡ ಇಷ್ಟ ಅಲ್ವಾ. ಸೊ 1-2 ಸ್ಪೂನಷ್ಟು ಟೊಮೆಟೊ ಸಾಸ್. ಆ್ಯಂಡ್ ಇದು ಕಮ್ಮಿ ಉರಿಲೇ ಇಟ್ಟಿದ್ದೀನಿ, ಓಪನ್ನೇ ಮಾಡಿಲ್ಲ ನೋಡಿ. ಇದು ತಂದು ಹಾಗೆ ಇಟ್ಬಿಟ್ಟಿದೆ, ಕ್ಯಾಂಟೀನಲ್ಲಿ ಸಿಗುತ್ತಲ್ಲ, ಸೊ ತಂದು ಇಟ್ಟಿದೆ. ಸೋಯಾ ಸಾಸ್ನ ಮತ್ತು ವಿನೆಗರ್ನ ಸರ್ಚ್ ಮಾಡಿದೆ, ಅಲ್ಲಿ ಇರಲಿಲ್ಲ. ಸರಿ ಅಂದ್ಬಿಟ್ಟು ಇಲ್ಲ ಅಂದರೆ ಏನಾಗಲ್ಲ, ಟೇಸ್ಟ್ ಹಾಗೆ ಬರುತ್ತೆ ಅಂದ್ಬಿಟ್ಟು ಇದು ತಂದಿದ್ದೀನಿ. ಇದು ಬಂದು ರೆಡ್ ಚಿಲ್ಲಿ ಸಾಸು, ಇದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರಕ್ಕೆ ನೀವೇನಾದರೂ ಅಚ್ಚ ಖಾರದ ಪುಡಿ ಹಾಕಿಲ್ಲ ಅಂತಂದರೆ ಇದನ್ನು ಹಾಕ್ಬೋದು. ನೆಕ್ಸ್ಟು ಗ್ರೀನ್ ಚಿಲ್ಲಿ ಸಾಸು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಥರನೇ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಸೈಡಾಗೂ ಕೂಡ ಯೂಸ್ ಮಾಡ್ಕೋಬೋದು. ನೀವೇನಾದರೂ ಕಬಾಬ್ ಮಾಡಿದ್ರೆ ಸ್ವಲ್ಪ ಕಬಾಬ್ ಎಲ್ಲ ಮಾಡಿದ್ರೆ ಗ್ರೀನ್ ಚಟ್ನಿ ಟೈಪು ಯೂಸ್ ಮಾಡ್ಕೋಬೋದು. ಪಕೋಡಕ್ಕೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ನಾನು ಪ್ರೆಗ್ನೆಂಟಲ್ಲಂತೂ ತುಂಬ ತಿಂದ್ಬಿಟ್ಟಿದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಯಾಬೇಜ್ ಹಾಕಿದ್ರೆ ಅದ್ರದ್ದು ಡಿಫ್ರೆಂಟ್ ಆಗಿರುತ್ತೆ ಒಂಥರ ಟೇಸ್ಟು ಅಂತ ಹೇಳ್ಬೋದು. ಸೊ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ, ಸ್ವಲ್ಪ ಸ್ವಲ್ಪ, ಆಮೇಲೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೀರೆಲ್ಲ ಏನು ಸೇರಿಸೋ ನೆಸೆಸಿಟಿ ಇಲ್ಲ, ಡ್ರೈ ಹಾಗೆ. ಇವಾಗ ನೋಡ್ತಿದ್ದೀರಲ್ವಾ, ಇದು ಎಣ್ಣೆ ಬಿಟ್ಕೋತಾ ಇದೆ ಆಲ್ರೆಡಿ. ಓಕೆ ಫೈನ್, ಇಷ್ಟ ಆದರೆ ಬೇಜಾನು. ಇವಾಗ ಅಲ್ಲಿಗೆ ನೂಡಲ್ಸ್ ಮಾಡ್ಕೊಳ್ಳೋಣ. ಸೊ ನಿಮ್ಮ ಇಷ್ಟನೇ ನೂಡಲ್ಸು ಬೇಯಿಸಿರೋದು. ಸೊ ಇದನ್ನ ಹಾಕಿ ಒಂದು ಒಳ್ಳೆ ಮಿಕ್ಸ್ ಮಾಡಿದ್ವಿ ಅಂತಂದರೆ ಹೋಮ್ ಮೇಡ್ ಮನೇಲೆ ಮಾಡಿರುವಂಥ ನೂಡಲ್ಸ್ ರೆಡಿ ಆಗಿರುತ್ತೆ. ಬಟ್ ಆ ಥರ ಟೇಸ್ಟ್ ಬರೋದಿಲ್ಲ ಯಾವುದೇ ಕಾರಣಕ್ಕೂ, ಬಟ್ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾಬೇಜು, ಇನ್ನು ನಿಮಗೆ ಏನು ಫೇವ್ರೇಟ್ ಕ್ಯಾಪ್ಸಿಕಮ್ಮು ಎಲ್ಲನೂ ಸೇರಿಸ್ಕೋಬೋದು. ಸೊ ನಾನು ಎಣ್ಣೆ ಹಾಕಿ ಬೇಯಿಸಿದೆ ಅಂತ ಹೇಳಿದೆ, ಒಂಚೂರು ಒಡೆದಿಲ್ಲ, ಉದುದ್ರಾಗೇ ಇದೆ. ಸೊ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ, ಸಾಫ್ಟಾಗೇನೆ. ಜಾಸ್ತಿ ಪ್ರೆಷರ್ ಹಾಕಿದ್ವಿ ಅಂತಂದರೆ ಎಲ್ಲ ಬಿಡಿಸ್ಕೊಳ್ಳುತ್ತೆ. ಸ್ವಲ್ಪ ಇವಾಗ ಉರಿನ ಜಾಸ್ತಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಫೋರ್ಕ್ ತಗೊಳ್ಳೋಣ, ಅದ್ರಲ್ಲಿ ಮಿಕ್ಸ್ ಮಾಡಿದ್ರೆ ಮಜಾ ಬೇರೆ, ಚೆನ್ನಾಗಿರುತ್ತೆ ಒಂಥರ ಅಂತ ಅಂದ್ಬಿಟ್ಟು. ಸೊ ಕಲರ್ ಅಂತೂ ಸೂಪರ್ ಆಗಿದೆ, ಟೇಸ್ಟ್ ಹೆಂಗಿದೆ ಏನು ಅಂತ ಗೊತ್ತಿಲ್ಲ, ನೀವು ಕೂಡ ಟ್ರೈ ಮಾಡಿ ನೋಡಿ. ಮನೇಲಿ ಮಕ್ಕಳು ಇಷ್ಟಪಟ್ಟೆ ಪಡ್ತಾರೆ ಅವರು. ಈ ಥರ ಎಲ್ಲ ಇತ್ತು ಅಂತಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಇಷ್ಟಪಟ್ಟೆ ತಿಂತಾರೆ. ಆ್ಯಂಡ್ ಹೆಲ್ತಿ ಕೂಡ ಅಲ್ವಾ, ಮನೇಲಿ ಯಾವುದಾದ್ರು ಎಣ್ಣೆ ಹಾಕಿದ್ವಿ ಏನೋಂಗಿಲ್ಲ, ಹೈಜೀನ್ ಮೇಂಟೈನ್ ಮಾಡಿದ್ವಾ ಇಲ್ವಾ ಅನ್ನೋಂಗಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಸೊ ಟ್ರೈ ಮಾಡಿ. ನಾನು ಬುಜ್ಜಿ ಆದಮೇಲೆ ನಿಮಗೆ ಖಂಡಿತವಾಗ್ಲೂ ರಿವ್ಯೂ ಕೇಳಿಸ್ತೀನಿ.
ಹಾಗೆ ಇವತ್ತು ನಾನು ಕೆಲಸ ಮಾಡ್ಕೊಳ್ತಾ ಇದ್ನಲ್ಲ, ಮೊಳಕೆ ಕಾಳುಗೂ ಉನಿಯಕ್ಕೆ ಬಿಡೋಣ, ನೆನ್ಸಕ್ಕೆ ಹಾಕಿದ್ವಿ ಅಂದರೆ ಅದೇನು ಬಸ್ತು ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ಜಾಸ್ತಿ ಏನು ಬೇಡ, ನಮ್ಮನೆ ಒನ್ ಟೈಮ್ ಮಿಕ್ಕಿದ್ರೆ ಇನ್ ಒನ್ ಟೈಮ್ಗೆ ಅಷ್ಟೇನೆ. ಸೊ ಸ್ವಲ್ಪ ಹೆಸರು ಕಾಳನ್ನ ಜಾಸ್ತಿಯಾಗಿ ಸೇರಿಸಿ, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಹುರುಳಿಕಾಳು ಇಂಪಾರ್ಟೆಂಟ್ ಅಲ್ವಾ. ಇದನ್ನೆಲ್ಲ ನಾವು ಕಾಳುಗಳನ್ನೆಲ್ಲ ನಾವು ಎಂತ ಸೂಪರ್ ಮಾರ್ಕೆಟಿಂದನೇ ತರೋದು, ಹಾಗಾಗಿ ಯಾವುದನ್ನು ಸೋಸೋ ಅಂತ ನೆಸೆಸಿಟಿ ಇರೋದಿಲ್ಲ. ಇದಕ್ಕೆ ನಾನಿವಾಗ ಸ್ವಲ್ಪ ಕಡಲೆಕಾಳನ್ನು ಕೂಡ ಸೇರಿಸಿ ಇದನ್ನು ನೆನೆಸೋದಕ್ಕೆ ಇಡ್ತೀನಿ. ಸೊ ಇವಾಗ ಇಲ್ಲಿಗೆ ನಾನು ಸ್ವಲ್ಪ ಕಡಲೆಕಾಳನ್ನ ಕೂಡ ಸೇರಿಸ್ತಾ ಇದ್ದೀನಿ. ನಾವು ಮಿಕ್ಸ್ಡ್ ಮೊಳಕೆ ಕಟ್ಟಿದ್ವಿ ಕಾಳನ್ನ ಅಂತಂದರೆ ಎಷ್ಟೆಲ್ಲ ಪೌಷ್ಟಿಕಾಂಶಗಳು ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸೇರುತ್ತವೆ ಅಲ್ವಾ. ಸೊ ನಾವು ಇತ್ತೀಚೆಗೆ ಬರೀ ಬೇಳೆ ಸಾಂಬಾರು ಇಲ್ಲ ನಾನ್ ವೆಜ್ಜು, ನಮ್ಮನೇಲಂತೂ ಜಾಸ್ತಿ 3 ದಿನ ಉಪ್ಪು ಸಾಂಬಾರು, ಬೇಳೆ ತರಕಾರಿ ಸಾಂಬಾರು, ಆದರೆ ಇನ್ನು 3 ದಿನ ನಾನ್ ವೆಜ್ಜನ್ನೇ ಇರುತ್ತೆ. ಸೊ ಅದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕೋಣ. ಅವಾಗವಾಗ ವಾರಕ್ಕೆ ಒಂದು ಟೈಮು, ಇಲ್ಲಾಂದರೆ 15 ದಿನಕ್ಕೆ ಒಂದು ಟೈಮ್ ಆದ್ರೂ ಈ ಥರ ಮೊಳಕೆ ಕಟ್ಟಿರೋ ಕಾಳು ಸಾಂಬಾರು ಇದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಇಷ್ಟು ನೀರನ್ನು ಸೇರಿಸಿ ಇವತ್ತು ಓವರ್ ನೈಟ್ ಬಿಟ್ಟು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ಸೋರೋದಕ್ಕೆ ಹಾಕ್ತೀನಿ. ಇದು ಸೋರೋದಕ್ಕೆ ಹಾಕಿದ್ಮೇಲೆ ಅವತ್ತು ನೈಟು ಸ್ವಲ್ಪ ಸ್ವಲ್ಪ ಮೊಳಕೆ ಬರುತ್ತೆ. ಇನ್ನು ನಾಡಿದ್ದು ಮಾರ್ನಿಂಗ್ ತುಂಬ ಚೆನ್ನಾಗಿ ಮೊಳಕೆ ಎಲ್ಲ ಬಂದಿರುತ್ತೆ. ನಾನು ಅವಾಗ ತೋರಿಸ್ತೀನಿ ಮೊಳಕೆ ಕಾಳು ಸಾಂಬಾರು ಮಾಡುವಾಗ. ಸೊ ಇದರಲ್ಲಿ ಹಲಸಂದೆ ಕಾಳು, ಹೆಸರು ಕಾಳು, ಮತ್ತು ಕಡಲೆಕಾಳು, ಹಾಗೆ ಹುರುಳಿಕಾಳು, ಇಷ್ಟು 4 ಬಗೆಯ ಕಾಳುಗಳನ್ನ ಸೇರಿಸಿದ್ದೀನಿ.
ಆಯ್ತಾ?
ಏನಪ್ಪ
ಟೇಸ್ಟ್ ಮಾಡ್ತೀನಿ.
ಟೇಸ್ಟ್ ಮಾಡ್ತೀಯಾ? ಮಾಡು, ಹೇಳು ಹೇಗಿದೆ ಅಂತ. ಅಯ್ಯೋ ಉಫ್ಫನ್ನು. ಹೇಗಿದೆ? ಬಾಯ್ ಬಿಟ್ಟಿರು.
ಸೂಪರ್ ಆಗುತ್ತೆ.
ಸೂಪರ್ ಆಗೈತಾ? ಇವಾಗ ತಾನೇ ಎದ್ದು ಬಂದ ಬುಜ್ಜಿ. ಎಲ್ಲಿ ಎಲ್ಲಿ ಕೂದಲು ಸರಿ ಮಾಡ್ತೀನಿ. ಹಾಂ, ಇವಾಗ ತಿನ್ನು, ತಿಂದ್ಬಿಟ್ಟು ಹೇಳು.
ಆಮೇಲೆ
ಅದು ಕ್ಯಾರೆಟು ಸರಿ, ಅಲ್ಲೇ ಪಕ್ಕದಲ್ಲಿಡು, ಹಂಗೆಲ್ಲ ಬಿಸಾಕ್ಬಾರ್ದು, ನನಗೆ ಬೇಜಾರಾಗುತ್ತೆ. ಓಕೆ, ಇನ್ನೊಂದು ಟೈಮ್ ತಿಂದ್ಬಿಟ್ಟು ಹೇಳು ಹೆಂಗಿದೆ ಅಂತ ಕರೆಕ್ಟಾಗಿ. ಆ ಕೈ ಹೇಳ್ತೀನೋ, ಆ ಸ್ಪೂನ್ ಆ ಕಡೆ ಇದೆ ಅಂತ ಹಂಗೆ ತಿಂತಿಯಲ್ಲ, ನಾನೇ ತಿನ್ನಿಸ್ಕೊಡ್ತೀನಿ. ಪ್ಲೇಟ್ಗೆ ಹಾಕು ಸ್ಪೂನು. ಹೇಗಿದೆ? ಓಕೆ, ಹೇಗಿದೆ?
ಸೂಪರ್.
ಹೌದಾ? ಏನಿದು?
ನೀನು ತಿನ್ನೋದು
ಸರಿ, ಏನಿದು?
ನೂಡಲ್ಸ್.
ನೂಡಲ್ಸ್ ನಿಂಗೆ ಇಷ್ಟನಾ? ಓಕೆ, ತಿನ್ನು. ಸೊ ಬುಜ್ಜಿಗಂತೂ ಇಷ್ಟ ಆಯಿತು. ಇವಾಗ ಫುಲ್ ಬ್ಯಾಟ್ ಡೈಲಿನಾ?
ಅವೆರಡೇ ಡೈಲಿ ಮಾಡ್ಬೇಕು.
Okay, done. I love you.
ನನಗೆ ಇದು, ನಿಮಗೆ ಇದು.
Okay. Yes, ನಾನು ಬುಜ್ಜಿ ಎದ್ದಿದ್ದೆ ಲೇಟ್ ಆಯಿತು, 6 ಗಂಟೆ ಆಯಿತು. ನಾನು ಕೊಟ್ಟೆ ನೂಡಲ್ಸ್ ಎಲ್ಲ ಬಿಸಿ ಮಾಡಿ. ಇವಾಗ ಮಮ್ಮಿ ಡ್ಯಾಡಿ ಇಬ್ಬರು ಬಂದರು, ಮಮ್ಮಿ ಊರಿಂದ ಬಂದರು. ಸೊ ಟೀ ಇಟ್ಟಿದ್ದೆ, ಅವರು ಪಾಪ ಚಳಿ ಹೊರಗಡೆ ಅಲ್ಲಿಂದ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಟೀ ಇಟ್ಟೆ. ಮತ್ತು ನಾನು ಹಾಗೆ ಬೋಂಡಕ್ಕೆ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ಲೈಟಾಗೇನೆ. ಇವತ್ತು ಬೇಳೆ ಸಾಂಬಾರು, ವೆಜಿಟೇಬಲ್ ಸಾಂಬಾರು ಮತ್ತು ರೈಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಟೀ ಇಟ್ಟಿದ್ದೀನಿ ಈ ಕಡೆ. ಲೈಟಾಗೆ ಬೋಂಡ ಒಂದು ನಾಲ್ಕು ನಾಲ್ಕು ಬಂದರೆ ಸಾಕು ಅಂದ್ಬಿಟ್ಟು ಇಟ್ಟಿದ್ದೆ. ಸೊ ಅದು ಕೂಡ ರೆಡಿ ಆಗ್ತಿದೆ. ಡ್ಯಾಡಿ ಚಿಕನ್ ತರಲಾ ಅಂತ ಅಂದರು. ನೋಡಿ ಡ್ಯಾಡಿ, ಆಲ್ರೆಡಿ ನಾನು ಮಾಡ್ತಾ ಇದ್ದೀನಿ, ಏನು ನಾನ್ ವೆಜ್ ಬೇಡ ಬಿಡಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಇವಾಗ ಒಂಥರ ಏನೋ ಚಳಿ ಅಲ್ವಾ, ಫ್ಯಾಮಿಲಿ ಎಲ್ಲ ಬಂದರು ಅಂತಂದರೆ ಟೀ ಟೈಮ್ ಅಂತ ನಮಗೋಸ್ಕರ. ಅವಾಗ ಏನು ಕೆಲಸ ಮಾಡಲ್ಲ, ಟೀ ಕುಡ್ಕೊಂಡು ಏನಾದರೂ ಸ್ನ್ಯಾಕ್ಸ್ <laughs> ತಿನ್ಕೊಂಡು ಮಾತಾಡ್ಕೊಂಡಿರೋದಷ್ಟೇ ನೆನೆಯಲ್ಲಿ. ಸೊ ಇವಾಗ ಬೋಂಡ ಕೂಡ ಆಯಿತು, ಹಾಗೆ ಟೀ ಕೂಡ ರೆಡಿ ಆಗಿದೆ. ನಾನು ಇವತ್ತಿನ ವ್ಲಾಗ್ನ <clears throat> ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, because sambar ಆಗಿದೆ, ರೈಸ್ ಕೊಂದಿಟ್ಟರೆ ಕೆಲಸನೇ ಮುಗೀತು. ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಖಂಡಿತವಾಗ್ಲೂ ಅಂತ ಅನ್ಕೋತೀನಿ. ಯಾಕಂದರೆ ನೀವು ಲೆಂತ್ ವಿಡಿಯೋ ಮಾಡಿ ವ್ಲಾಗಲ್ಲಿ ಏನೇನು ಕೆಲಸ ಮಾಡ್ತೀರಾ, <clears throat> ನಿಮ್ಮ ರುಟೀನ್ನ ತೋರಿಸಿ ಅಂತ ಕೇಳ್ತಿರ್ತೀರ. ಸೊ ಇವತ್ತು ಕಂಪ್ಲೀಟ್ ನಾನು ಬೆಳಗ್ಗೆ ಎದ್ದು ಕ್ಲಾಸಿಗೆ ಹೋಗಿ ಮೇಕಪ್ ಮುಗಿಸಿ ಮನೆಗೆ ಬಂದು ಬುಜ್ಜಿಗೆ ನೂಡಲ್ಸ್ ಮಾಡಿ ಎಷ್ಟೆಲ್ಲ ಕೆಲಸಗಳನ್ನ ಮಾಡಿ ವೀಡಿಯೋನ ಮಾಡಿದ್ದೀನಿ. ಹೋಪ್ ಖಂಡಿತವಾಗ್ಲೂ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಪ್ಲೀಸ್ ನಿಮ್ಮ ಪ್ರೀತಿ ಇರಲಿ, ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸೊ ಇವತ್ತಿನ ಬ್ಲಾಗ್ ಇಷ್ಟೇ. Thank you for watching. Take care. Bye bye. See you.